Ice candy ice candy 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 ice candy ಬಂಡ್ರ ಮಕ್ಕಳ ಬನ್ನಿ ಬನ್ನಿ, ಐಸ್ ಕ್ಯಾಂಡಿ ತಗಂತೀನಿ, ದುಡ್ಡು ತಗೊಂಬನ್ನಿ, ಇಲ್ಲಾಂದ್ರೆ ಖಾಲಿ ಬಾಟ್ಲಿ ತಗೊಬನ್ನಿ. ಖಾಲಿ ಬಾಟ್ಲಿ ತಗೊಬಂದ್ ಕೊಟ್ಟು ಒಂದು ಐಸ್ ಕ್ಯಾಂಡಿ ತಗೊಂಡೋಗಿ ತಿನ್ಕಳಿ. ಬನ್ನಿ ಬನ್ನಿ ಐಸ್ ಕ್ಯಾಂಡಿ ತಿನ್ನಿ. ನಿಮ್ಮ ಮನೇಲಿ ನಿಮ್ಮಪ್ಪ ಎಣ್ಣೆ ಹೊಡೆದಿದ್ ಬಾಟ್ಲಿ ಇದ್ರೆ ತಗೊಬಂಡ್ರ ಮಕ್ಕಳ, ಎರಡು ಬಾಟ್ಲಿಗೆ ಒಂದ್ ಐಸ್ ಕ್ಯಾಂಡಿ. ಬನ್ನಿ ಬನ್ನಿ ಬನ್ನಿ. ಆಂಟಿ, ಬಾಟ್ಲಿ ಕೊಟ್ರೆ ಐಸ್ ಕ್ಯಾಂಡಿ ಕೊಡ್ತೀರಾ? ಹ್ಞೂ ಪುಟ್ಟ, ಹೋಗ್ ಹೋಗು ಮನೆಗೆ ಹೋಗಿ ಬಾಟ್ಲಿ ತಗೋಬಾ. ಎರಡು ಬಾಟ್ಲಿ ತಂದ್ರೆ ಒಂದ್ ಐಸ್ ಕ್ಯಾಂಡಿ ಕೊಡ್ತೀನಿ, ಇಲ್ಲ ಅಂದ್ರೆ ಐದು ರೂಪಾಯಿ ದುಡ್ಡು ತಗೋಬಾ. ಸರಿ ಆಂಟಿ ಆಯ್ತು, ಇವಾಗ್ಲೇ ಹೋಗಿ ಬಾಟ್ಲಿ ತಗೋ ಬರ್ತೀನಿ. ನಡೀರು, ಮನೇಲಿ ಹೋಗಿ ಬಾಟ್ಲಿಗಳನ್ನೆಲ್ಲ ಹುಡಿಕೊಂತರಣ. ಎರಡ್ ಬಾಟ್ಲಿ ಕೊಟ್ರೆ ಆಂಟಿ ಒಂದ್ ಐಸ್ ಕ್ಯಾಂಡಿ ಕೊಡ್ತಾರಂತೆ. ಎಲ್ಲರೂ ಎರಡೆರಡು ಬಾಟ್ಲಿ ಹುಡಿಕೊಂಬರೋಣ, ಐಸ್ ಕ್ಯಾಂಡಿ ತಗೊಂಡ್ ತಿನ್ನೋಣ, ದುಡ್ಡು ಕೊಡೋದೇ ಬೇಡ. ಹೌದಾ, ಬಾ ಬೇಗ ತಗೋಬರೋಣ. ಏ ಅಜ್ಜಿ, ನನಗೆ ಈ ವ್ಯಾಪಾರ ವರ್ಕ್ ಆಗುತ್ತೆ ಅನ್ನಿಸ್ತಿಲ್ಲ ಕಣಜ್ಜಿ. ಏನ್ ನೀನು ಬಾಟ್ಲಿ ಎಲ್ಲ ಇಸ್ಕೊಂಡು ಐಸ್ ಕ್ಯಾಂಡಿ ಕೊಡ್ತೀಯ? ಇವಾಗ ಯಾರಜ್ಜಿ ಐಸ್ ಕ್ಯಾಂಡಿ ಇಷ್ಟ ಪಡ್ತಾರೆ? ಇವತ್ತಿನ ಬಿಸ್ನೆಸ್ ಫ್ಲಾಪ್ ಅನ್ಕೋ, ಎಲ್ಲರೂ ಬಾಟ್ಲಿ ಹುಡ್ಕಕ್ ಹೋಗ್ತಾರೆ. ಇವಾಗ ಅವ್ರುಗಳಿಗೆ ಬಾಟ್ಲಿನೇ ಸಿಗಲ್ಲ, ಸುಮ್ಮನೆ ಆಗ್ತಾರೆ. ನಾವು ಬಾಟ್ಲಿ ಇಟ್ಕೊಂಡು ಏನ್ ಮಾಡೋಣ ಅಜ್ಜಿ, ದುಡ್ಡಿಗೆ ಮಾರು ಐಸ್ ಕ್ಯಾಂಡಿನ. ಅಯ್ಯೋ ಮಗು, ನಾವು ಸಣ್ಣದ್ರಲ್ಲಿದ್ದಾಗ ಬಾಟ್ಲಿ ಕೊಟ್ರೆ ಐಸ್ ಕ್ಯಾಂಡಿ, ಪಾತ್ರೆ, ಪಾಗಡೆ, ಬಾಟ್ಲು, ಸ್ಪೂನ್ ಎಲ್ಲ ಕೊಡೋರು ಗೊತ್ತಾ? ಏ ಗುಜ್ರಿಗೆ ತಗೊಂಡೋಗಿ ಕೊಡೋದಷ್ಟೇ ಬಾಟ್ಲಿಯ. ಅಯ್ಯೋ ಬಾಟ್ಲಿಗೆ ಎಷ್ಟು ರೇಟ್ ಐತೆ ಗೊತ್ತೇನೆ ಮಗ, ನಿಂಗೆ ಗೊತ್ತಾಕ್ಕಲ್ಲ, ಸುಮ್ಮನಿರು. ನಾನು ಎಲ್ಲ ಗುಜ್ರಿ ಅಂಗಡಿಲಿ ಮಾತಾಡ್ಕೊ ಬಂದೀನಿ, ಒಂದಕ್ಕೊಂದು ಡಬಲ್ ರೇಟ್ ಕೊಡ್ತಾನಂತೆ ಅವಯ್ಯ. ಐಸ್ ಕ್ಯಾಂಡಿನ ಬಾಟ್ಲಿಗೆ ಮಾರಿದ್ರೆ ಬಾಟ್ಲಿಗೆ ಡಬಲ್ ರೇಟ್ ಸಿಗುತ್ತೆ, ಅಲ್ಲೂ ಲಾಭ ಇಲ್ಲೂ ಲಾಭ, ನಿಂಗೆ ಗೊತ್ತಾಕ್ಕಲ್ಲ, ಸುಮ್ಮನಿರು. ಅಜ್ಜಿ, ಯಾರಜ್ಜಿ ಐಸ್ ಕ್ಯಾಂಡಿ ಇಷ್ಟಪಡ್ತಾರೆ? ಸಾಫ್ಟಿ ಅಥವಾ ಐಸ್ ಕ್ರೀಮ್ನ ಇಷ್ಟಪಡ್ತಾರೆ. ಸುಮ್ಮನೆ ಐಸ್ ಕ್ರೀಮ್ನೇ ಮಾರ್ಬೇಕಿತ್ತು ನಾವು. ಮೊನ್ನೆ ಎಷ್ಟು ವ್ಯಾಪಾರ ಆಗಿತ್ತು ನೋಡ್ದ ಐಸ್ ಕ್ರೀಮ್ದು. ಈ ನೀರಿನ ಐಸ್ ಕ್ಯಾಂಡಿ ಯಾರು ತಗೊಂತಾರೋ ಗೊತ್ತಿಲ್ಲಪ್ಪ, ಆದ್ರೆ ಇರು ಎಲ್ಲಾರನ್ನೂ ಕರಿತೀನಿ ಐಸ್ ಕ್ಯಾಂಡಿ ತಗೊಂತೀನಿ ಅಂತ. ಕ್ಯಾಂಡಿ ಐಸ್ ಕ್ಯಾಂಡಿ, ಎರಡು ಬಾಟ್ಲಿಗೆ ಒಂದ್ ಐಸ್ ಕ್ಯಾಂಡಿ, ಐದು ರೂಪಾಯಿಗೆ ಒಂದ್ ಐಸ್ ಕ್ಯಾಂಡಿ, ಬನ್ನಿ ಬನ್ನಿ ಐಸ್ ಕ್ಯಾಂಡಿ ತಗೊಂತೀನಿ. ಹಬ್ಬ, ಇಷ್ಟೆಲ್ಲ ಬಾಟ್ಲಿನ ನಮಗೆ ಹುಡಿಕೊಂಡ್ ಬರಷ್ಟೊಳಗಡೆ ಸುಸ್ತಾಯ್ತು ಆಂಟಿ, ತಗೊಳ್ಳಿ. ಯೋ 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 ಯೋ, ನಿಮ್ಗಳ ಬಾಯಿಗಲಿಯ ಇಷ್ಟೊಂದು ಬಾಟ್ಲಿ ಎಲ್ಲಿಂದ ಸಿಕ್ಕುತ್ರೋ ನಿಮ್ಗೆ? ಇಷ್ಟೊಂದೆಲ್ಲ ಬಾಟ್ಲಿ ಹೆಂಗ್ ತಂದ್ರಿ? ಆಂಟಿ, ನಮ್ಮನೇಲಿ ತುಂಬಾ ಬಾಟ್ಲಿ ಹಿಂದೆಗಡೆ ಬಿದ್ದಿತ್ತು, ಅದನ್ನ ನಮ್ಮಮ್ಮ ಗುಜರಿಗೆ ಹಾಕ್ಬೇಕು ಅಂತ ಇಟ್ಟಿದ್ಲು, ಅದನ್ನೆಲ್ಲ ಹೆರಿಕೊಂಡ್ಬಂದ್ವಿ. ಹಾಗೇನೆ ಇವರಿಬ್ರು ಮನೇಲೂ ಅದೇ ತರ ತುಂಬಾ ಬಾಟ್ಲಿಗಳಿದ್ವು, ಎಲ್ಲ ಒಟ್ಟಾಕಿ ಅರವತ್ತು ಬಾಟ್ಲಿ ತಂದಿದೀವಿ, ತಗೊಳ್ಳಿ. ಅಯ್ಯೋ ನಿಮ್ಮ ಅರವತ್ತು ಬಾಟ್ಲಿಗೆ ಮೂವತ್ತು ಐಸ್ ಕ್ಯಾಂಡಿ ಬತ್ತಿತೆ ಕಣ್ರ. ಮೂವತ್ತು ಐಸ್ ಕ್ಯಾಂಡಿನೂ ನೀವು ಮೂರೇ ಜನ ಕುತ್ಕೊಂಡ್ ತಿಂತೀರೇನ್ರ? ನಿಮ್ಗಳ ಹೊಟ್ಟೆಗಲೆಯ ಹಂಗಂಗ ಅಷ್ಟೆಲ್ಲ ಐಸ್ ಕ್ಯಾಂಡಿ ತಿಂದ್ರೆ ಆಮೇಲೆ ಶೀತ ಹಿಡ್ಕೊಳ್ಳುತ್ತೆ. ಒಂದು ಅಥವಾ ಎರಡು ತಗೊಂಡ್ ತಿನ್ಬೇಕು, ಮೂವತ್ತು ತಗೊಂಡ್ ಏನ್ ಮಾಡ್ತೀರಾ ನೀವುಗಳು? ಹಂಗಂತ ನನ್ ಗಾಡಿಲಿ ಹೆಚ್ಚು ಅಂದ್ರೆ ಏನಿಲ್ಲ ಅಂದ್ರೆ ಒಂದ್ ಮೂವತ್ತೆರಡು ಐಸ್ ಕ್ಯಾಂಡಿ ಉಳ್ದಿರ್ಬೇಕು. ಒಂದ್ ಮೂರ್ ತಗೊಂಡ್ ಹೊರಡಿ ಈ ಬಾಟ್ಲಿ ಎಲ್ಲ ತಗೊಂಡು. ಆಂಟಿ, ನಮಗೆ ಮೂರ್ ಐಸ್ ಕ್ಯಾಂಡಿ ಬೇಡ, ನಮಗೆ ಮೂವತ್ತೆರಡು ಐಸ್ ಕ್ಯಾಂಡಿನೂ ಬೇಕು. ಈ ಅರವತ್ತು ಬಾಟ್ಲಿ ತಗೊಂಡು ಮೂವತ್ತು ಐಸ್ ಕ್ಯಾಂಡಿ ಕೊಡಿ, ಆಮೇಲೆ ಹತ್ತು ರೂಪಾಯಿ ಕೊಡ್ತೀವಿ, ಇನ್ ಮಿಕ್ಕಿದ ಎರಡು ಐಸ್ ಕ್ಯಾಂಡಿನೂ ನಮಗೆ ಕೊಟ್ಬಿಡಿ. ನಮ್ಮ ಫ್ಯಾಮಿಲಿಲಿ ತುಂಬಾ ತುಂಬಾ ಜನಗಳಿದ್ದಾರೆ, ನಮ್ಮ ಮನೆಗೆ ಒಂದು ಹತ್ತು, ಇವ್ರಿಬ್ರ ಇಬ್ರು ಮನೆಗೂ ಹತ್ತತ್ತು ಐಸ್ ಕ್ಯಾಂಡಿ ತಗೊಂಡು ಹೋಗ್ಬೇಕು. ಹಂಗಾಗಿ ನಮಗೆ ನಿಮ್ ಗಾಡಿಲಿರೋ ಎಲ್ಲ ಐಸ್ ಕ್ಯಾಂಡಿನೂ ಬೇಕು, ಬೇಗ ಕೊಡಿ. ನೋಡಿ ಚುಪ್ಪಿ, ಒಂದು ಐಸ್ ಕ್ಯಾಂಡಿ ಯಾರು ತಗೊಳಲ್ಲ. ಇವತ್ತು ಲಾಸು ಕಣಜ್ಜಿ ಅಂತ ಹೇಳ್ತಿದ್ದೆ, ಬಿಸ್ನೆಸ್ ಲಾಸ್ ಆಗುತ್ತೆ ಅಂತ. ನೋಡಿಲಿ, ಆ, ಒಂದೇ ಗಂಟೆಲಿ ಇರ ಬರೋ ಐಸ್ ಕ್ಯಾಂಡಿನೆಲ್ಲ ಮಾರಿ ಮನೆಗೆ ಹೋಗ್ತಾ ಇದೀವಿ. ಈ ಮೂರು ಮಕ್ಕಳು ಸೇರಿ ಇರ ಬರೋ ಮೂವತ್ತೆರಡು ಐಸ್ ಕ್ಯಾಂಡಿನೂ ತಗಂತವಂತೆ. ನಾನೇನೋ ಈ ಮೂವತ್ತೆರಡು ಐಸ್ ಕ್ಯಾಂಡಿ ಮಾರಕ್ ಸಂಜೆವರೆಗೂ ನಿಂತ್ಕೋಬೇಕು ಅನ್ಕಂಡೆ. ನೀನ್ ಬೇರೆ ಲಾಸ್ ಆಗುತ್ತೆ ಅಂದೆ. ನಂಗಂತೂ ಹೆದ್ರಿಕೆನೇ ಆಯ್ತಪ್ಪ. ನೋಡಿಲಿ, ಒಂದೇ ನಿಮಿಷಕ್ಕೆಲ್ಲ ಐಸ್ ಕ್ಯಾಂಡಿ ಮಾರಾಟ ಆಯ್ತು. ನಡಿ, ಆ ಬಾಟ್ಲಿನೆಲ್ಲ ತುಂಬ್ಕೊಂಡ ಗುಜ್ರಿ ಅಂಗಡಿ ಕಡೆಗೆ ಹೋಗೋಣ ಅತ್ಲಾಗಿ. ಪರವಾಗಿಲ್ಲ ಕಣಜ್ಜಿ, ಒಂದೇ ನಿಮಿಷಕ್ಕೆಲ್ಲ ಐಸ್ ಕ್ಯಾಂಡಿ ಸೇಲ್ ಆಯ್ತಲ್ಲ. ನಡಿ, ಬೇಗ ಈ ಬಾಟ್ಲಿನೆಲ್ಲ ತಗೊಂಡೋಗಿ ಗುಜ್ರಿ ಕೊಟ್ಟು ಡಬಲ್ ದುಡ್ಡು ಮಾಡ್ಕೊಳ್ಳೋಣ. ಸುಬ್ಬಿ ಆಂಟಿ, ಸುಬ್ಬಿ ಆಂಟಿ, ನಮಗೊಂದು ಹೆಲ್ಪ್ ಬೇಕಿತ್ತು. ಅಯ್ಯೋ, ನೀ ನೀವುಗಳೇ ನನಗೆ ಬಹಳ ಉಪಕಾರ ಮಾಡಿದ್ರಪ್ಪ, ಇಷ್ಟೆಲ್ಲ ಬಾಟ್ಲಿ ತಂದ್ಬಿಟ್ಟು. ಏನ್ ಹೆಲ್ಪ್ ಬೇಕು ಹೇಳೋ ಪುಟ್ಟ, ಮಾಡ್ತೀನಿ. ಸುಬ್ಬಿ ಆಂಟಿ, ನಮಗೆ ನಿಮ್ಮ ಐಸ್ ಕ್ಯಾಂಡಿದು ಗಾಡಿ ಬೇಕಿತ್ತು. ಆ, ಸಂಜೆ ಅಷ್ಟರೊಳಗೆ ನಿಮ್ಮ ಮನೆ ಹತ್ರಕ್ಕೆ ಐಸ್ ಕ್ಯಾಂಡಿ ಗಾಡಿ ತಂದು ಕೊಟ್ಬಿಡ್ತೀವಿ. ಅಯ್ಯೋ, ಯಾಕ್ರ ಹುಡುಗ್ರ ನನ್ ಗಾಡಿ ಬೇಕು ನಿಮಗೆ? ಅಯ್ಯೋ, ಇದು ನನ್ ಗಾಡಿ ಕೊಂಡ್ರೋ, ನಾನ್ ಮನೆ ಹತ್ರಕ್ಕೆ ತಗೊಂಡೋಗ್ಬೇಕು. ಅದು ಆಂಟಿ, ನಾವು ಐಸ್ ಕ್ಯಾಂಡಿನೆಲ್ಲ ಮನೆವರೆಗೂ ತಗೊಂಡೋಗ್ಬೇಕಾ? ಮನೆವರೆಗೂ ತಗೊಂಡೋದ್ರೆ ಕರ್ಗೋಗ್ಬಿಡುತ್ತೆ ಆಂಟಿ. ಅದಕ್ಕೇನೆ ನಿಮ್ ಗಾಡಿ ತಗೊಂಡೋಗಿರ್ತೀವಿ. ಆ, ಸಂಜೆ ಅಷ್ಟೊಳಗೆ ಬಂದು ತಂದು ಕೊಡ್ತೀವಿ ನಿಜವಾಗ್ಲೂ. ಹ್ಞೂ ಸರಿ ಆಯ್ತು ಬಿಡ್ರ ಹುಡುಗ್ರ, ತಗೊಂಡು ಹೋಗಿ ಅತ್ಲಾಗಿ. ಹ್ಞೂ, ಹುಷಾರು ಆಯ್ತಾ? ಹುಷಾರಾಗಿ ತಗೊಂಡೋಗಿ ಹುಷಾರಾಗಿ ತಗೊಬನ್ನಿ. ಹ್ಞೂ, ನಮ್ಮೂರು ಮಕ್ಕಳು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ. ಒಂಚೂರು ಏನಾರು ಡ್ಯಾಮೇಜ್ ಮಾಡಿದ್ರ ಮೇಲೆ ಹ್ಞೂ, ನೀವೇ ದಂಡ ಕಟ್ಟಬೇಕು ಆಯ್ತಾ? ಸರಿ ಆಂಟಿ, ಆಯ್ತು. ನೀವು ಬಾಟ್ಲಿ ತಗೊಂಡು ಹೊರಡಿ. ಹ್ಞೂ, ಬಾರವ ಚುಪ್ಪಿ, ಬಾಟ್ಲಿನೆಲ್ಲ ಚೀಲಕ್ಕೆ ಇಟ್ಕೊಂಡು ಹೋಗೋಣ. ಏ ಸುಬ್ಬಿ ಆಂಟಿ ಆ ಕಡೆ ಹೋದ್ರೇನು? ಹ್ಞೂ, ಹೋದ್ರು ಹೋದ್ರು. ಬನ್ನಿ, ಇವಾಗ ನಮ್ ವ್ಯಾಪಾರ ಶುರು ಮಾಡ್ಕೊಳ್ಳೋಣ. ಬರೋ ಲಾಭದಲ್ಲಿ ಮೂರ್ ಶೇರು, ನಂದೊಂದ್ ಶೇರು, ನಿಮ್ಮಿಬ್ರದ್ದು ಒಂದೊಂದ್ ಶೇರ್ ಆಯ್ತಾ? ಬೇಗ ಐಸ್ ಕ್ಯಾಂಡಿನ ಜೋರಾಗಿ ಮಾರೋಣ. ಒಂದ್ ಐಸ್ ಕ್ಯಾಂಡಿಗೆ ಹತ್ತು ರೂಪಾಯಿ ಅಂತ ಹೇಳಿ ಜೋರ್ ಜೋರಾಗಿ ಕೂಗಿ ಜನಗಳನ್ನೆಲ್ಲ ಕರೆದು ಬೇಗ ಇರ ಬರೋ ಐಸ್ ಕ್ಯಾಂಡಿನೆಲ್ಲ ಮಾರಿ ಡಬಲ್ ಡಬಲ್ ದುಡ್ಡು ಮಾಡೋಣ. ಹೆಂಗೆ ನನ್ನ ಐಡಿಯಾ? ಸರಿ ಆಯ್ತು, ನಾನು ಇವಾಗ್ಲೇ ಕೂಗಿ ಕೂಗಿ ಜನಗಳನ್ನ ಕರಿತೀನಿ. Ice candy, ice candy, mineral water ಅಲ್ಲಿ ಮಾಡಿರೋ ಸ್ಪೆಷಲ್ ಐಸ್ ಕ್ಯಾಂಡಿ, ಕೇವಲ ಬರೀ ಬರೀ ಹತ್ತು ರೂಪಾಯಿಗೆ ಐಸ್ ಕ್ಯಾಂಡಿ. ಬನ್ನಿ ಬನ್ನಿ, ಐಸ್ ಕ್ಯಾಂಡಿ ತಗೊಂತೀನಿ. ಈ ಶೆಕೆಗೆ ಐಸ್ ಕ್ಯಾಂಡಿ ತಗೊಂಡ್ ತಿಂದ್ರೆ ಮೈ, ಮನ್ಸು, ಹೊಟ್ಟೆ, ಗಂಟ್ಲೆಲ್ಲ ತಂಪಾಗಿರುತ್ತೆ. ನನಗೊಂದು ಐಸ್ ಕ್ಯಾಂಡಿ ಕೊಡಿ. ತಗೊಳ್ಳಿ ಅಕ್ಕ, ಸ್ಪೆಷಲ್ ಮಿನರಲ್ ವಾಟರ್ ಮಾಡಿರೋ ಐಸ್ ಕ್ಯಾಂಡಿ ತುಂಬಾ ರುಚಿಯಾಗಿದೆ, ಆರೋಗ್ಯಕರವಾಗೂ ಇದೆ. ಬೇಗ ನಿಮ್ ಫ್ರೆಂಡ್ಸಿಗೆಲ್ಲ ಹೇಳಿ, ಇಲ್ಲಿಗೆ ಬೇಗ ಬರಕ್ ಹೇಳಿ, ಐಸ್ ಕ್ಯಾಂಡಿ ತಗೊಂಡ್ ತಿನ್ನಕ್ ಹೇಳಿ. ಆ, ತುಂಬಾ ಚೆನ್ನಾಗಿದೆ. ಇವಾಗ್ಲೇ ನನಗೆ ಗೊತ್ತಿರೋರ್ಗೆಲ್ಲ ಹೇಳಿ ಇಲ್ಲಿಗೆ ಕಳಿಸ್ತೀನಿ. ಸುಬ್ಬಿ ಆಂಟಿ, ಸುಬ್ಬಿ ಆಂಟಿ, ನೋಡಿ, ಐಸ್ ಕ್ಯಾಂಡಿ ತುಂಬಾ ರುಚಿಯಾಗಿದೆ. ಸ್ಪೆಷಲ್ ಮಿನರಲ್ ವಾಟರ್ ಇಂದ ಮಾಡಿರೋ ಐಸ್ ಕ್ಯಾಂಡಿ ಅಂತೆ. ಲೇ ಚುಪ್ಪಿ, ನಿನಗೂ ಬೇಕಂದ್ರೆ ಐಸ್ ಕ್ಯಾಂಡಿ ತಗೊಂಡ್ ತಿನ್ನು. ಬರೀ ಹತ್ತು ರೂಪಾಯಿ ಕಣೆ ಐಸ್ ಕ್ಯಾಂಡಿಗೆ. ಏನು, ಹತ್ತು ರೂಪಾಯಿ ಐಸ್ ಕ್ಯಾಂಡಿಗೆ? ಹೌದ್ ಹೌದು, ತುಂಬಾ ರುಚಿಯಾಗಿದೆ. ನೀವು ತಗೊಂಡ್ ತಿನ್ನಿ. ನಿಮಗೆ ಗೊತ್ತಿರೋರ್ಗೆಲ್ಲ ಬೇಗ ಬಂದು ತಗೊಂಡ್ ತಿನ್ನಕ್ ಹೇಳಿ. ಸ್ವಲ್ಪನೇ ಸ್ವಲ್ಪ ಸ್ಟಾಕ್ ಇದೆಯಂತೆ. ನಾನಂತೂ ನನ್ಗೆ ಗೊತ್ತಿರೋರ್ನೆಲ್ಲ ಕಳಿಸ್ತೀನಿ ಇವಾಗ್ಲೇ ಹೋಗಿ. ಸುಬ್ಬಿ ಆಂಟಿ, ಸುಬ್ಬಿ ಆಂಟಿ, ಬರೀ ಹತ್ತು ರೂಪಾಯಿ ಸ್ಪೆಷಲ್ ಐಸ್ ಕ್ಯಾಂಡಿ. ಎಷ್ಟು ಕೊಡ್ಲಿ? ಚುಪ್ಪಿ, ನಿನಗೂ ಒಂದ್ ಕೊಡ್ಲಾ? ಏ ಏಯ್ ಮಕ್ಕಳ, ನಿಮ್ಗಳ ಬಾಯಿಗಲಯ್ಯ. ನನ್ನ ಹತ್ರ ಐದು ರೂಪಾಯಿ ಅನ್ನಂಗೆ ಬಾಟ್ಲಿ ಎಲ್ಲ ತಂದು ಕೊಟ್ಬಿಟ್ಟು ಎಲ್ಲಾನು ತಗೋಬಿಟ್ಟು ಈಗ ಹತ್ತು ರೂಪಾಯಿಗೆ ಮಾರ್ತೀರಂಡ್ರೋ. ನಾನ್ ಬರೀ ಐದು ರೂಪಾಯಿಗೆ ಮಾರ್ತೀನ, ಹತ್ತು ರೂಪಾಯಿಗೆ ಮಾರಕ್ಕೆ ಎಷ್ಟೋ ಧೈರ್ಯ ನಿಮಗೆ? ನನ್ನ ಹೊಟ್ಟೆ ಉರಿಸ್ತೀರಲ್ರೋ.
ಆಂಟಿ, ಇದೇ ಬಿಸ್ನೆಸ್ ಟ್ಯಾಕ್ಟಿಸ್. ಒಬ್ರ ಹತ್ರ ಎರಡು ರೂಪಾಯಿಗೆ ತಗೊಂಡು ನೀವು ಐದು ರೂಪಾಯಿಗೆ ಮಾರ್ತೀರಾ, ನಿಮ್ಮ ಹತ್ರ ಐದು ರೂಪಾಯಿಗೆ ತಗೊಂಡು ನಾವು ಹತ್ತು ರೂಪಾಯಿಗೆ ಮಾರ್ತಿದೀವಿ. ಬಿಸ್ನೆಸ್ ಅಂದ್ರೆ ಹಿಂಗೆ ತಾನೇ. ಅದಕ್ಕೆ ನಿಮ್ಮ ಹತ್ರ ಒಂದು ಐಸ್ ಕ್ಯಾಂಡಿಗೆ ಎರಡು ಬಾಟ್ಲಿ ಅನ್ನಂಗೆ ಎಲ್ಲಾನು ನಾವೇ ಪರ್ಚೇಸ್ ಮಾಡ್ಕೊಂಡು ಇವಾಗೆಲ್ಲ ಐಸ್ ಕ್ಯಾಂಡಿನೂ ಹತ್ತು ಹತ್ತು ರೂಪಾಯಿಗೆ ಮಾರ್ತಿದೀವಿ. Special special ice candy mineral water ಮಾಡಿದ್ದು ಅಂತ ಹೇಳಿದ್ರೆ ಜನ ಓಡೋಡ್ ಬಂದು ತಗೊಂತಾರೆ. ಇವಾಗ ನಿಮಗೆ ಎಷ್ಟು ಐಸ್ ಕ್ಯಾಂಡಿ ಬೇಕು ಹೇಳಿ? ವಾ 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 ವಾ, ಭಗವಂತ, ಚಾಲಾಕ್ ಹಿಂಡ್ಗಳ ಏನ್ ಚಾಲಾಕಿ ಮಾಡ್ತಿರೋ ಸಣ್ಣ ಮಕ್ಳು ಪಾಪ ಬಾಟ್ಲಿ ಎಲ್ಲ ತಂದ್ಕೊಟ್ಟು ನನಗ್ ಸುಲಭ ಮಾಡಿದ್ವು. ಈಗ ಮನೆಗೆ ಹೋಗ್ಬೋದು ಅಂತ ಹೋದ್ರೆ ಇಲ್ಲಿ ನನ್ನ ಹಿಂದಿಂದೆ ಹತ್ತು ರೂಪಾಯಿಗೆ ಐಸ್ ಕ್ಯಾಂಡಿ ಮಾರ್ತಿದ್ದೀರಾ. ನಿಮ್ಗಳ ಬಾಯಿಗಿಷ್ಟು. ಆ ನನಗೆ ಐಸ್ ಕ್ಯಾಂಡಿ ಇವಾಗ ನನಗೆ ಮಾರಕ್ ಬರ್ತೀರಾ ನನ್ನ ಐಸ್ ಕ್ಯಾಂಡಿನ? ಹಾ, ನನಗೇನ್ ಬೇಡ, ಆ, ಬೇಕಾರೆ ನೀವುಗಳೇ ತಿನ್ಕೊಳ್ಳಿ. ಇಲ್ಲ ಆಂಟಿ, ನಾವೀ ಲೋಕಲ್ ಐಸ್ ಕ್ಯಾಂಡಿ ಎಲ್ಲ ತಿನ್ನಲ್ಲ. ಇವಾಗ ಹತ್ತು ರೂಪಾಯಿ ಲೆಕ್ಕದಲ್ಲಿ ಎಲ್ಲ ಐಸ್ ಕ್ಯಾಂಡಿನೂ ಮಾರಿ ದೊಡ್ಡ ಐಸ್ ಕ್ರೀಮ್ ಪಾರ್ಲರಿಗೆ ಹೋಗಿ ಸಾಫ್ಟಿ ತಗೊಂಡ್ ತಿಂತೀವಿ. ಏನು ಏನು, ನನ್ ಗಾಡಿ ಐಸ್ ಕ್ಯಾಂಡಿ ಲೋಕಲ್ ಐಸ್ ಕ್ಯಾಂಡಿನಾ? ಆ ಲೋಕಲ್ ಐಸ್ ಕ್ಯಾಂಡಿನ ಡಬಲ್ ರೇಟಿಗೆ ಮಾರ್ಬಿಟ್ಟು ದುಡ್ಡು ಮಾಡ್ಕೊಂತಿದ್ದೀರೇನ್ರೋ ಕಾಳ್ ಮಕ್ಕಳ, ಕಾಳ್ ಬಡ್ಡಿ ಹಿಂಡು. ಎಲ್ಲಿ ಎಲ್ಲಿ ತೆಗಿರಿ ನನ್ ಗಾಡಿಯಿಂದ ನಿಮ್ಮ ಐಸ್ ಕ್ಯಾಂಡಿ ಎಲ್ಲ ತೆಗೆದ್ಬಿಟ್ಟು ನನ್ ಗಾಡಿನ ಇವಾಗಲೇ ಕೊಡಿ, ನಾನು ತಗೊಂಡೋಗ್ಬೇಕು. ಅಯ್ಯೋ ಆಂಟಿ, ಟೆನ್ಷನ್ ಮಾಡ್ಕೋಬೇಡಿ. ಸಂಜೆ ಈ ಗಾಡಿನ ವಾಪಸ್ ನಿಮಗೆ ತಂದು ಕೊಡ್ತೀವಿ. ವಾಪಸ್ ತಂದು ಕೊಡುವಾಗ ನಿಮಗೆ ಇದು ಗಾಡಿದು ಬಾಡಿಗೆ ಕೂಡ ಕೊಡ್ತೀವಿ, ಆಯ್ತಾ? ಇವಾಗ ನೀವು ಆರಾಮಾಗಿ ಮನೆಗೆ ಹೋಗಿ ನಮ್ ಬಿಸ್ನೆಸ್ಗೆ ಡಿಸ್ಟರ್ಬ್ ಮಾಡಬೇಡಿ. ಅಯ್ಯೋ ದೇವ್ರೇ, ಏನ್ ಗ್ರಾಚಾರಪ್ಪ ನಂದು. ಕಡಿಮೆ ರೇಟಿಗೆ ಐಸ್ ಕ್ಯಾಂಡಿನೆಲ್ಲ ತಗೋಬಿಟ್ಟು ಬಾಟ್ಲಿನೆಲ್ಲ ಕೊಟ್ಟು ಮುಂಡಾಯಿಸ್ಬಿಟ್ಟು ನನಗೆ ಇಲ್ಲಿ ಹತ್ತು ರೂಪಾಯಿಗೆ ಮಾರ್ತಾ ಇದಾವಲ್ಲ ಈ ಕಳ್ಬಡ್ಡಿ ಮಕ್ಕಳು. ಎಂತ ಚಾಲಿದಾವೆ ಈಗಿನ ಮಕ್ಕಳು. ಅಜ್ಜಿ, ಇಲ್ಲಿ ನಿಂತ್ಕೊಂಡಿದ್ರೆ ಪ್ರಯೋಜನ ಇಲ್ಲ, ನಡಿ ಮನೆಗೆ. ನಾಳೆ ಇನ್ಯಾವ್ದಾದ್ರು ಬೇರೆ ತರ ವೆರೈಟಿ ಬಿಸ್ನೆಸ್ ಮಾಡೋಣ, ಆದ್ರೆ ನಾಳೆ ಜಾಸ್ತಿ ರೇಟಿಗೆ ಮಾರೋಣ, ಬಕ್ರ ಆಗದ್ ಬೇಡ. ಹ್ಞೂ, ನಡಿಯವ ಚುಪ್ಪಿ, ಹೋಗೋಣ. ನೋಡಿದ್ರಲ್ಲ ಮರ್ರೆ, ಈ ಕಳ್ಬಡ್ಡಿ ಹಿಂಡ್ಗಳು ಹೆಂಗ್ ಬಂದ್ಬಿಟ್ಟು ಖಾಲಿ ಬಾಟ್ಲಿನೆಲ್ಲ ತಂದು ಕೊಟ್ಬಿಟ್ಟು ಹೆಂಗ್ ಐಸ್ ಕ್ಯಾಂಡಿ ತಗೊಂಡು ಈಗ ಬೇರೆಯವ್ರಿಗೆ ಮಾರ್ತಿದಾವೆ ಅಂತ. ಎಂತ ಚಾಲಿದಾವೆ ಮರ್ರೆ ಹಿಂಡ್ಗಳಿವು. ಅಯ್ಯೋ ಹೋಗ್ಲಿ ಬಿಡಿ ಅತ್ಲಾಗಿ, ನನಗೇನು ಲಾಸ್ ಆಗಲಿಲ್ಲ. ನಾನು ಎಷ್ಟು ಬಿಸ್ನೆಸ್ ಮಾಡಬೇಕು ಅಂತ ಬಂದಿದ್ನೋ ಅಷ್ಟೇನೋ ವರ್ಕೌಟ್ ಆಯಿತು. ತಗೊಂಡಾಗ ಬಾಟ್ಲಿನೆಲ್ಲ ಗುಜ್ರಿಗೆ ಕೊಟ್ಟೆ, ಡಬಲ್ ರೇಟ್ ಕೊಟ್ಟರು. ನನಗೇನು ಲಾಸ್ ಆಗಲಿಲ್ಲ ಬಿಡಿ. ನನ್ನ ಮುಂದೆ ನನ್ನ ಹೊಟ್ಟೆ ಉರ್ಸಿ ನನಗಿಂತ ಡಬಲ್ ದುಡ್ಡು ಮಾಡ್ತಾವಲ್ಲ ಈ ಮಕ್ಕಳು ಅಂತ ನಂಗೆ ಒಂಚೂರು ಹೊಟ್ಟೆ ಉರಿತೈತೆ ಅಷ್ಟೇಯ. ಬರೀ ಖಾಲಿ ಬಾಟ್ಲಿ ತಗೊಂಡು ಕೊಟ್ಬಿಟ್ಟು ದುಡ್ಡೆಲ್ಲ ಎಣಿಸ್ತಾವಲ್ಲ ಅಂತ ಹೊಟ್ಟೆ ಕಿಚ್ಚು. ಏನು ಮಾಡೋದು ಬಿಡಿ ಅತ್ಲಾಗಿ. ಆವಾಗಲೆಲ್ಲ ನಾವು ಸಣ್ಣದ್ರಲ್ಲಿದ್ದಾಗ ಹಿಂಗೆ ಖಾಲಿ ಬಾಟ್ಲಿ ನಮ್ಮ ಅಪ್ಪ ಎಣ್ಣೆ ಕುಡ್ದಿರೋದು ಅದು ಇದು ಅಂತೆಲ್ಲ ತಗೊಬಂದು ಕೊಟ್ಬಿಟ್ಟು ನಾವು ಐಸ್ ಕ್ಯಾಂಡಿ ತಗೊಂಡು ತಿಂತಿದ್ವಿ. ಆಮೇಲೆ ಈ ಅಜ್ಜಿ ಕೂದಲು ಬತ್ತಿತ್ತಲ್ಲ, ಅದನ್ನು ತಗೊಂಡು ತಿಂತಿದ್ವಪ್ಪ. ಇವಾಗ ನಿಮ್ಮ ಹಳ್ಳಿ ಕಡೆನೂ ಹಿಂಗೆಯಾ ಐಸ್ ಕ್ಯಾಂಡಿನೆಲ್ಲ ಬಾಟ್ಲಿ ಕೊಟ್ಟು ತಗೊಂಡು ಹೋಗ್ತಾರಾ ಅಥವಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ ಒಂಚೂರು ಸಪೋರ್ಟ್ ಮಾಡಿಬಿಟ್ಟು ಚಾನಲಲ್ಲೇ ರೆಡ್ ಕಲರ್ ಬಟನ್ ಕಾಣ್ತಿದೆಯಲ್ಲ ಸಬ್ಸ್ಕ್ರೈಬ್ ಅಂತ ಹೇಳ್ಬಿಟ್ಟು ಅದನ್ನು ಒತ್ಬಿಡಿ ಮರ್ರೆ. ಸಬ್ಸ್ಕ್ರೈಬರ್ ಬೇಗ ಏರ್ಲಿ ನಮಿಗೂ ಅಂತ ನೀವೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಂ, ಬರ್ತೀವಿ ಹಂಗಾರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.